ಹಾಯ್ ನಮಸ್ತೆ, ನಾನು ನಿಮ್ಮ Nandini Gowda Malnad. ಇವತ್ತು ಒಂದು ಸಾಂಗ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿದೆ ಸಾಂಗು, ಅರ್ಥಪೂರ್ವಕವಾಗಿರುವಂತಹ ಸಾಂಗು. ನಿನಗಾಗಿಯೇ ನಿನಗಾಗಿಯೇ ಕರೆಯೋಲೆಯ ಬರೆದಾಗಿದೆ ಅಂತ ಸಾಂಗು ತುಂಬಾ ಚೆನ್ನಾಗಿದೆ. ಹಾಗೆ ಇದನ್ನು ಹಾಡಿರೋದು ಚಿತ್ರನವರು. ಚಿತ್ರ ಗಾಯಕಿ, ಬ್ಯೂಟಿಫುಲ್ ಸಿಂಗರು, ನನ್ನ ಫೇವರೆಟ್ ಸಿಂಗರ್ ಕೂಡ. ನನಗೆ ತುಂಬಾ ಇಷ್ಟವಾದ ಸಿಂಗರ್ ಅವರು. ಅವ್ರದ್ದು ಪ್ರತಿಯೊಂದು ಸಾಂಗ್ಗಳನ್ನು ನಾನು ಮಿಸ್ ಮಾಡ್ದಲೇ ಕೇಳ್ತೀನಿ. ನೀವು ಕೂಡ ಹಾಗೆ ಅಂತ ಅಂದ್ಕೊಂಡಿರ್ತೀನಿ. ಹಾಗೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬರ್ ಆಗೋದನ್ನು ಮರಿಬೇಡಿ. ಹಾಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ ಹೇಗಿದೆ ಅಂತ ಪ್ಲೀಸ್. ನೀವು ಹೀಗೆ ಮಾಡೋದ್ರಿಂದ ನನಗೆ ಇಂಥವರೇ ವಿಡಿಯೋ ನೋಡಿದ್ದಾರೆ ಅಂತ ಗೊತ್ತಾಗುತ್ತೆ, ತುಂಬಾ ಖುಷಿಯಾಗುತ್ತೆ. ಅದಕ್ಕೋಸ್ಕರ ಹೊಸ ಪ್ರಯತ್ನ ಮಾಡ್ತಾ ಇದ್ದೀನಿ. ನಿನ್ನೆ ಜನಪದ ಗೀತೆ ಹಾಡಿದ್ದೆ, ಅದಕ್ಕೂ ಸಹ ಒಳ್ಳೆಯ ಅಭಿಪ್ರಾಯಗಳು ಬಂದಿದೆ. ಇವತ್ತು ಕೂಡ ಚಿತ್ರಗೀತೆನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಬನ್ನಿ ಹಾಡ್ತೀನಿ, ಹೇಗಿದೆ ಅಂತ ಪೂರ್ತಿಯಾಗಿ ಕೇಳಿ ಅಂತ ಹೇಳ್ತಾ ಇವತ್ತಿನ ಸಾಂಗ್ ಕೇಳೋಣ ಅಲ್ವಾ. ನಿನಗಾಗಿಯೇ ನಿನಗಾಗಿಯೇ ಕರೆಯೋಲೆಯ ಬರೆದಾಗಿದೆ, ನಿನಗಾಗಿಯೇ ನಿನಗಾಗಿಯೇ ಕಿರುನೋಟವು ಸರಿದಾಡಿದೆ, ನಿನಗಾಗಿಯೇ ನಿನಗಾಗಿಯೇ ಕರೆಯೋಲೆಯ ಬರೆದಾಗಿದೆ, ನಿನಗಾಗಿಯೇ ನಿನಗಾಗಿಯೇ ಕಿರುನೋಟವು ಸರಿದಾಗಿದೆ. ಮರುಳಾಗಿ ನೀನು ಮರೆಮಾಚುತ್ತಿರಲು ತೆರೆಯನ್ನು ತೆರೆದು ಬರಲಾರೆನು, ಬೆಳಕಲ್ಲಿ ಜೀವ ನುಸುನಾಚುತ್ತಿರಲು ಬೆಳದಿಂಗಳನ್ನು ತರಲಾರೆನು, ನಿನಗಾಗಿಯೇ ನಿನಗಾಗಿಯೇ ಕರೆಯೋಲೆಯ ಬರೆದಾಗಿದೆ, ನಿನಗಾಗಿಯೇ ನಿನಗಾಗಿಯೇ ಕಿರುನೋಟವು ಸರಿದಾಡಿದೆ, ನಿನಗಾಗಿಯೇ ನಿನಗಾಗಿಯೇ ಕರೆಯೋಲೆಯೋ ಬರೆದಾಗಿದೆ, ನಿನಗಾಗಿಯೇ ನಿನಗಾಗಿಯೇ ಕಿರುನೋಟವು ಸರಿದಾಡಿದೆ. ಅಲೆಯುವ ಕಣ್ಣಿನ ಕಾಡಿಗೆ ಕರಗಲು ತಳತಳ ನಗುತ್ತಿದೆ ಈ ಹೂವ ಮಾಲೆ, ಕನಸಿನ ಕಲರವ ಸುತ್ತಲೂ ಕವಿದಿದೆ, ನನ್ನನ್ನು ಹುಡುಕುತ್ತಾ ನೀ ಬಂದ ಮೇಲೆ, ಇರುಳಲ್ಲಿ ಬರೆದ ಮದರಂಗಿಯಲ್ಲಿ ರಂಗೇರುವಂತೆ ನೆನಪನ್ನು ನೀನು ನನಗಾಗಿ ನಿನ್ನ ಪರದಾಟ ಚಂದ, ತುಸು ದೂರದಲ್ಲಿ ಇರಲಾರೆನು. ನನಗಾಗಿ ನಿನ್ನ ಪರದಾಟ ಚಂದ, ತುಸು ದೂರದಲ್ಲಿ ಇರಲಾರೆನು. ನಿನಗಾಗಿಯೇ ನಿನಗಾಗಿಯೇ ಕರೆಯೋಲೆಯೋ ಬರೆದಾಗಿದೆ. ನಿನಗಾಗಿಯೇ ನಿನಗಾಗಿಯೇ ಕಿರುನೋಟವು ಸರಿದಾಡಿದೆ. ಹೃದಯದ ಕನ್ನಡಿ ಒಲವಿಗೆ ಮಿನುಗಲಿ, ಅದರಲ್ಲಿ ನಿನ್ನದೇ ಮೊಗವನ್ನು ನೋಡು. ನೆನಪಿನ ಪರಿಮಳ ಮೆಲ್ಲನೆ ಸುಳಿಯುತ್ತಾ ಕಾಣದೆ ಸೆಳೆದಿದೆ ಹಿತವಾದ ಹಾಡು. ಹೆಸರಲ್ಲಿ ಬೆರೆತ ಚಿತ್ತಾರದಲ್ಲಿ ನವಿರಾದ ಸುಳಿಯೋ ಜರುಗೋದು ನೀನು. ಹಾಗೆಲ್ಲ ಈಗ ಮಾತಾಡಲಾರೆ, ಏಕಾಂತದಲ್ಲಿ ಸಿಗಲಾರೆನು. ಹಾಗೆಲ್ಲ ಈಗ ಮಾತಾಡಲಾರೆ, ಏಕಾಂತದಲ್ಲಿ ಸಿಗಲಾರೆ ನೀನು. ನಿನಗಾಗಿಯೇ ನಿನಗಾಗಿಯೇ ಕರೆಯೋಲೆಯೋ ಬರೆದಾಗಿದೆ. ನಿನಗಾಗಿಯೇ ನಿನಗಾಗಿಯೇ ಕಿರುನೋಟವು ಸರಿದಾಡಿದೆ. ಮರುಳಾಗಿ ನಾನು ಮರೆಮಾಚುತ್ತಿರಲು ತೆರೆಯನ್ನು ತೆರೆದು ಬರಲಾರೆನು. ಬೆಳಕಲ್ಲಿ ಜೀವ ನಸುನಾಚುತ್ತಿರಲು ಬೆಳದಿಂಗಳನ್ನು ತರಲಾರೆನು. ನಿನಗಾಗಿಯೇ ನಿನಗಾಗಿಯೇ ಕರೆಯೋಲೆಯೂ ಬರೆದಾಗಿದೆ. ನಿನಗಾಗಿಯೇ ನಿನಗಾಗಿಯೇ ಕಿರುನೋಟವು ಸುರಿದಾಡಿದೆ. Thank you very much. ಹೇಗಿದೆ ಅಂತ ಸಾಂಗು ಪೂರ್ತಿಯಾಗಿ ಕೇಳಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಸಾಂಗ್ನ ಮುಗಿಸ್ತಾ ಇದ್ದೀನಿ. ನಾಳಿನ ಸಾಂಗಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಬಾಯ್ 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 ಬಾಯ್.